ಒಂದು ಹೆಣ್ಣು ಸಂಸಾರದ ಕಣ್ಣು ಅಂತ ಹೇಳ್ತಾರೆ, ಆದರೆ ಇವರ ಸಂಸಾರದಲ್ಲಿ ಆಗಿರುವಂಥದ್ದೇ ಬೇರೆ. ಈಗ ಸಂಸಾರ ಮೂರಾ ಬಟ್ಟೆ ಆಗ್ಬಿಟ್ಟಿದೆ. ಇಲ್ಲಿ ಪ್ರತಿಯೊಂದನ್ನು ಕೂಡ ಗಮನಿಸಬೇಕಾಗತ್ತೆ. ಏನಪ್ಪ ಅಂತ ಹೇಳಿದ್ರೆ, ಲೀಲಾನ ವಿಚಾರದಲ್ಲಿ ಏನು ಆಗ್ತಾ ಇದೆ ಅಂತ. ಆ್ಯಕ್ಚುಲಿ ಲೀಲಾ ಫಸ್ಟ್ ಮದುವೆ ಆಗಿದ್ಲಲ್ಲ, ಆತನಿಗೆ ಕೈ ಕೊಟ್ಟು ಮಂಜನನ್ನ ಕೈ ಹಿಡಿದು ಅದಾದ ಮೇಲೆ ಈಗ ಸಂತುನ ಕೈ ಹಿಡಿದಿದ್ದಾಳೆ. ಅಸಲಿಗೆ ಇಲ್ಲಿ ಆಗಿದ್ದೇ ಬೇರೆ. ಲೀಲಾ ಬಾಲ್ಯ ವಿವಾಹವಾಗಿದ್ದಾಳಂತೆ. ಕಾರಣ, ಮಂಜುನ ಫಸ್ಟು ಲವ್ ಮಾಡ್ತಾ ಇರುವಂಥ ಸಂದರ್ಭದಲ್ಲಿ ಆಕೆಯ ಮನೆಯವರಿಗೆ ಗೊತ್ತಾಗಿ ಮಂಜು ಇಷ್ಟ ಇಲ್ಲದೆ ಆಕೆಯನ್ನು ಬೇರೆಯವ್ರಿಗೆ ಕೊಟ್ಟು ಮದುವೆ ಮಾಡಿಸಿರ್ತಾರೆ. ಐದು ವರ್ಷ ಸಂಸಾರ ಮಾಡಿರ್ತಾರೆ ಆಕೆ. ಅದಾದ ಮೇಲೆ ಈಕೆಯೇ ಮನೆಯವರ ವಿರೋಧ ಕಟ್ಕೊಂಡು ಮಂಜುವನ್ನ ಮದುವೆ ಆಗ್ತಾಳೆ. ಕಾರಣ, ಮಂಜುನ ಪ್ರೀತಿ ಮಾಡಿರ್ತಾಳೆ. ಹನ್ನೊಂದು ವರ್ಷ ಮಂಜು ಜೊತೆ ಸಂಸಾರ ಮಾಡಿರ್ತಾಳೆ. ಆದರೆ ಅದ್ಯಾಕೋ ಗೊತ್ತಿಲ್ಲ, ಮಿಡ್ಲಲ್ಲಿ ಸಂತು ಎಂಟ್ರಿ ಆಗ್ತಾನೆ. ಸಂತು ಎರಡು ವರ್ಷದಿಂದ ಈಚೆಗೆ ಎಂಟ್ರಿ ಆದರೂ ಕೂಡ ಲೀಲಾ ಹೇಳ್ತಾ ಇರುವಂಥದ್ದೇ ಬೇರೆ. ಲೀಲಾ ಹೇಳೋ ಪ್ರಕಾರ ಮದುವೆ ಆದಾಗಿನಿಂದ ಈ ಮಂಜು ಎನ್ನುವಾತನು ಹೊಡಿತಾನೇ ಇದ್ದಾನೆ ನನ್ನ ಗಂಡ ಅಂತ ಹೇಳ್ತಿದ್ದಾಳೆ. ಕುಡ್ಕೊಂಡು ಬಂದು ಹೊಡಿತಾನೆ, ನೀನು ಹಾಗಿದ್ಯಾ ಹೀಗಿದ್ಯಾ, ಯಾರ ಜೊತೆ ಮಾತಾಡಬಾರ್ದು, ಎಲ್ಗೂ ಹೋಗಬಾರ್ದು, ಹಾಗೆಲ್ಲ ಈತ ಚಿತ್ರಹಿಂಸೆ ಕೊಡ್ತಾ ಇದ್ದಾನೆ ಅಂತ ಹೇಳ್ತಿದ್ದಾಳೆ ಲೀಲಾ. ಅದನ್ನು ತನ್ನ ನೋವನ್ನು ಹೇಳ್ಕೊಳ್ಳೋಕೆ ಯಾರೂ ಇಲ್ಲ ಅಂತ ಹೇಳ್ಕೊಂಡು ಸಂತು ಜೊತೆ ತನ್ನ ಭಾವನೆಗಳನ್ನು ಹೇಳ್ಕೊಳ್ತಾ ಇದ್ಲು. ಆದರೆ ಕೊನೆಗೆ ಅದೇ ಪ್ರೀತಿ ಹೆಚ್ಚಾಗಿ ಸಂತು ಮನೆಗೆ ಬರೋಕೆ ಶುರು ಮಾಡ್ಕೊಂಡಿದ್ದಾನೆ. ಅಲ್ಲಿ ಮೊಬೈಲಲ್ಲಿ ತೆಗೆದುಕೊಂಡಿರುವಂಥ ಫೋಟೋಸ್ ಇರ್ಬೋದು, ಪ್ರತಿಯೊಂದು ಒಮ್ಮೆ ಮಂಜುಗೆ ಗೊತ್ತಾಯಿತು. ಯಾವ ಗಂಡ ತಾನೇ ಸುಮ್ಮನೆ ಇರ್ತಾನೆ? ತನ್ನ ಹೆಂಡತಿ ಇನ್ನೊಬ್ಬನ ಜೊತೆ ಏನೋ ಅಫೇರ್ ಇಟ್ಕೊಂಡಂಥ ಸಂದರ್ಭದಲ್ಲಿ ಯಾವ ಗಂಡ ತಾನೇ ಸುಮ್ಮನಿರೋಕ್ಕಾಗತ್ತೆ? ಆತ ಸೈಕೋ ಆಗಿಬಿಟ್ಟಿದ್ದಾನೆ. ಕಂಡು ಕಂಡಲ್ಲಿ ಸಿಕ್ಕದಲ್ಲೆಲ್ಲ ಹೊಡೆಯೋಕೆ ಶುರು ಮಾಡಿದ್ದಾನೆ. ಇದೇ ಅತಿರೇಕಕ್ಕೆ ಹೋಗಿ ಒಂದಿನ ಸಂತು ಮನೆಗೆ ಹೋಗ್ಕೊಂಡು ಕೂತ್ಕೊಂಡ್ಬಿಟ್ಟಾಳೆ ಲೀಲಾ. ಕೊನೆಗೆ ಈತ ಎಳ್ಕೊಂಡು ಬಂದಿದ್ದಾನೆ ಸಂತುನ ಮಂಜು. ಅದಾದ ಮೇಲೂ ಕೂಡ ಲೀಲಾನ ಕರ್ಕೊಂಡು ಬಂದಿದ್ದಾನೆ, ಮಾತನಾಡಿದ್ದಾನೆ. ಸಂತುನ ಯಾವುದೇ ಕಾರಣಕ್ಕೂ ನಾನು ಬಿಟ್ಟು ಬರಲ್ಲ ಅಂತ ಲೀಲಾ ಕೂತ್ಕೊಂಡಿದ್ಲು. ಲೀಲಾನ ಮತ್ತೆ ಕರ್ಕೊಂಡು ಬಂದಂಥ ಸಂದರ್ಭದಲ್ಲಿ ಲೀಲಾ ಮತ್ತೆ ನಾನು ಸಂತು ಜೊತೆನೇ ಹೋಗ್ತೀನಂತ ಹೇಳಿದ್ದಾಳೆ ಅಂತ ಹೇಳಿದಂಥ ಸಂದರ್ಭದಲ್ಲಿ ಮಂಜ ಹಿಂದೆ ಮುಂದೆ ನೋಡದೆ ಲೀಲಾನ ಮೇಲೆ ಅಟ್ಯಾಕ್ ಮಾಡಿಬಿಡ್ತಾನೆ. ಅದಾದ ಕೂಡಲೇ ಲೀಲಾ ಎದ್ನೋ ಬಿದ್ನೋ ಅಂತ ಹೇಳಿ ಸಂತುಗೆ ಕಾಲ್ ಮಾಡಿಬಿಟ್ಟು ಅಳೋಕೆ ಶುರು ಮಾಡ್ತಾಳೆ. ನೋಡಿ, ಒಂದು ಹೆಣ್ಣು ಸಂಸಾರದ ಕಣ್ಣು ಅಂತ ಹೇಳ್ತಾರೆ. ಒಂದು ದೋಣಿ ಸಾಗಬೇಕಾದ್ರೆ ಒಂದು ಹುಟ್ಟು ಅಂತ ಇರುತ್ತೆ. ಆ ಹುಟ್ಟನ್ನು ಆ ನಾವಿಕ ಯಾರಿರ್ತಾನೆ ಅವನು ಮುನ್ನಡೆಸ್ಕೊಂಡು ಹೋಗಬೇಕಾಗತ್ತೆ. ಅದು ಗಂಡ ಎಲ್ಲೋ ಹೋಗಿ ದುಡ್ಕೊಂಡು ಬಂದು ತನ್ನ ಹೆಂಡತಿ ಮಕ್ಕಳು ಅಂತ ಸಂಸಾರ ಮಾಡ್ತಾ ಇರುವಂಥ ಸಂದರ್ಭದಲ್ಲಿ ಮನೇಲಿ ಕೂತ್ಕೊಂಡು ಹೆಂಡತಿ ಆದವಳು ಆ ಸಂಸಾರಕ್ಕೆ ಇವಳು ಕೂಡ ನೆರವಾಗಬೇಕು. ಅದು ಬಿಟ್ಟು ಮೊಬೈಲಲ್ಲಿ ಇನ್ಸ್ಟಾಗ್ರಾಮು, ಸೋಷಿಯಲ್ ಮೀಡಿಯಾ ಅಂತ ಹೇಳಿಬಿಟ್ಟು, ಫೇಸ್ಬುಕ್ಕು ಅಂತ ಹೇಳ್ಕೊಂಡು ಯಾರ್ಯಾರ ಜೊತೆ ಚಾಟ್ ಮಾಡಿಕೊಂಡು, ಯಾರ್ಯಾರ ಜೊತೆ ನಗ್ತಾ, ಯಾರ್ಯಾರಿಗೋ ಮೆಸೇಜ್ ಮಾಡ್ಕೊಂಡಿದ್ರೆ ಯಾವ ಗಂಡ ಸುಮ್ಮನಿರ್ತಾನೆ? ಓಕೆ, ಅದು ಮೆಸೇಜಿಗಷ್ಟೇ ಸೀಮಿತ ಆಗಿದ್ದರೆ ಓಕೆ ಅನ್ಬೋದಿತ್ತು. ಆದರೆ ಇಲ್ಲಾಗಿದ್ದೇ ಬೇರೆ.
ಆತನನ್ನೇ ಮನೆ ಕರೆಸ್ಕೊಂಡು, ಇಲ್ಲ ನಾನು ಮದುವೆ ಆದರೆ ಆತನ ಜೊತೆನೇ ಇರ್ತೀನಿ, ಆತನ ಜೊತೆನೇ ಮದುವೆ ಆಗಿ ಸಂಸಾರ ಮಾಡ್ತೀನಿ ಅಂತ ಹೇಳೋದಾದರೆ ಈಗ ಮಕ್ಕಳ ಕತೆ ಏನಾಗಬೇಕು? ಇಲ್ಲಿ ಲೀಲಾಗೆ ಮೂರು ಮಕ್ಕಳು, ಒಂದು ಹೆಣ್ಣು, ಎರಡು ಗಂಡು. ಅಲ್ಲಿ ಸಂತುಗೆ ಒಂದು ಮಗು, ಜೊತೆಗೆ ಆತನ ಅಮ್ಮ ಬೇರೆ. ಅಮ್ಮನಿಗೆ ವಯಸ್ಸಾಗಿದೆ, ಆರೋಗ್ಯ ನೋಡ್ಕೋಬೇಕು. ಇನ್ನೊಂದು ಕಡೆಯಲ್ಲಿ ಈಗ ಮೂರು ಮಕ್ಕಳನ್ನೂ ಕೂಡ ಮಂಜು ಸಂತು ಮನೆಗೆ ಬಿಟ್ಟು ಬಂದಿದ್ದಾನೆ. ಮೂರು ಪ್ಲಸ್ ಒಂದು ನಾಲ್ಕು ಮಕ್ಕಳು, ಸಂತು ಅಮ್ಮ ಜೊತೆಗೆ ಲೀಲಾ, ಆರು ಜನ ಹೊಟ್ಟೆ ಹೊರಿಬೇಕು. ಆತನಿಗಿದ್ದಿದ್ದು ಒಂದು ಟೀ ಶಾಪ್ ಅಂತ ಹೇಳ್ತಾರೆ, ಒಂದು ಪ್ರೊವಿಷನ್ ಸ್ಟೋರ್. ಅದರಲ್ಲಿ ಏನೋ ಹಣಕಾಸು ಆದರೆ ಏನೋ ಸಂಪಾದನೆ ಮಾಡ್ಕೊಂಡು ಹೋಗ್ಬೋದು, ಹೊಟ್ಟೆಗೇನೂ ತೊಂದರೆ ಇಲ್ಲ. ಶಿಕ್ಷಣಕ್ಕೇನು ಸಮಸ್ಯೆ ಆಗ್ಬೋದು ಯೋಚನೆ ಮಾಡಿ.